ಅಧ್ಯಾಯ ಇಪ್ಪತ್ಮೂರರ ಆರಂಭ. ಯತಿಯ ದ್ವಾದಶಃ ಕೃತ್ಯದ ವರ್ಣನೆ, ಸ್ಕಂದ ಮತ್ತು ವಾಮದೇವರು ಕೈಲಾಸ ಪರ್ವತಕ್ಕೆ ಹೋಗುವುದು ಮತ್ತು ಸೂತರಿಂದ ಈ ಸಂಹಿತೆಯ ಉಪಸಂಹಾರ. ಸ್ಕಂದನು ಹೇಳಿದನು, ವಾಮದೇವರೇ, ಹನ್ನೆರಡನೆಯ ದಿನ ಪ್ರಾತಃಕಾಲದಲ್ಲಿ ಎದ್ದು ಶ್ರಾದ್ದಾಕರ್ತೃವು ಸ್ನಾನ ನಿತ್ಯ ಕರ್ಮಗಳನ್ನು ಮಾಡಿ ಶಿವಭಕ್ತರನ್ನು, ಯತಿಗಳನ್ನು ಅಥವಾ ಶಿವನಲ್ಲಿ ಭಕ್ತಿಯುಳ್ಳ ಬ್ರಾಹ್ಮಣರನ್ನು ಆಮಂತ್ರಿಸಬೇಕು. ಮಧ್ಯಾಹ್ನ ಕಾಲದಲ್ಲಿ ಸ್ನಾನ ಮಾಡಿ ಪವಿತ್ರನಾಗಿ ಆ ಬ್ರಾಹ್ಮಣರನ್ನು ಕರೆಸಿ ಭಕ್ತಿಯಿಂದ ವಿಧಿವತ್ತಾಗಿ ಬಗೆ ಬಗೆಯ ಮೃಷ್ಟಾನ್ನ ಭೋಜನ ಮಾಡಿಸಬೇಕು. ಮತ್ತೆ ಪರಮೇಶ್ವರನ ಬಳಿಯಲ್ಲಿ ಕುಳ್ಳರಿಸಿ ಪಂಚಾವರಣ ಪದ್ಧತಿಯಿಂದ ಅವರನ್ನು ಪೂಜಿಸಬೇಕು. ಮೌನ ಭಾವದಿಂದ ಪ್ರಾಣಾಯಾಮ ಮಾಡಿ ದೇಶ ಕಾಲಾದಿಗಳನ್ನು ಉಚ್ಚರಿಸಿ ಮಹಾಸಂಕಲ್ಪದ ಪದ್ಧತಿಯಂತೆ ಸಂಕಲ್ಪ ಮಾಡುತ್ತಾ ಅಸ್ಮಿದ್ ಗುರುರೋರಿಹ ಪೂಜಾಂ ಕರಿಷ್ಯೆ, ನಾನು ನನ್ನ ಗುರುವಿನ ಪೂಜನೆಯನ್ನು ಇಲ್ಲಿ ಮಾಡುವೆನು ಎಂದು ಹೇಳಿ ಕುಶಗಳನ್ನು ಸ್ಪರ್ಶಿಸಬೇಕು. ಮತ್ತೆ ಬ್ರಾಹ್ಮಣರ ಕಾಲುಗಳನ್ನು ತೊಳೆದು ಆಚಮನ ಮಾಡಿ ಶ್ರಾದ್ದ ಕರ್ತೃವು ಮೌನವಾಗಿದ್ದು ಭಸ್ಮದಿಂದ ವಿಭೂಷಿತರಾದ ಆ ಬ್ರಾಹ್ಮಣರನ್ನು ಪೂರ್ವಾಭಿಮುಖವಾಗಿ ಆಸನಗಳಲ್ಲಿ ಕುಳ್ಳಿರಿಸಬೇಕು. ಅಲ್ಲಿ ಸದಾಶಿವನೇ ಆದಿ ಕ್ರಮದಿಂದ ಆ ಎಂಟು ಬ್ರಾಹ್ಮಣರನ್ನು ಬಹಳ ಆದರದೊಂದಿಗೆ ಚಿಂತಿಸಬೇಕು. ಅರ್ಥಾತ್ ಅವರನ್ನು ಸದಾಶಿವ ಸ್ವರೂಪವೆಂದು ತಿಳಿಯಬೇಕು. ಮುನಿಯೇ, ಇತರ ನಾಲ್ಕು ಬ್ರಾಹ್ಮಣರನ್ನು ನಾಲ್ಕು ಗುರುಗಳ ರೂಪದಲ್ಲಿ ಚಿಂತಿಸಬೇಕು. ಗುರು, ಪರಮಗುರು, ಪರಮಾತ್ಪರ ಗುರು ಮತ್ತು ಪರಮೇಷ್ಠಿ ಗುರು, ಇವರೇ ಆ ನಾಲ್ವರು ಗುರುಗಳು. ಪರಮೇಷ್ಠಿ ಗುರುವಿನಲ್ಲಿ ಉಮಾ ಸಹಿತ ಮಹೇಶ್ವರನ ಭಾವನೆಯನ್ನು ಮಾಡುತ್ತಾ ಚಿಂತಿಸಬೇಕು. ತನ್ನ ಗುರುವಿನ ಹೆಸರನ್ನು ಹೇಳಿ ಧ್ಯಾನಿಸಬೇಕು. ಅವರೆಲ್ಲರಿಗಾಗಿ ಇದಮಾಸನಂ ಎಂದು ಹೇಳಿ ಬೇರೆ ಬೇರೆ ಆಸನಗಳನ್ನಿಡಬೇಕು. ಆದಿಯಲ್ಲಿ ಪ್ರಣವ, ನಡುವಿನಲ್ಲಿ ದ್ವಿತೀಯಾಂತ ಗುರು ಹಾಗೂ ಅಂತ್ಯದಲ್ಲಿ ಆವಾಹಯಾಮಿ ನಮಃ ಎಂದು ಹೇಳಿ ಆವಾಹಿಸಬೇಕು. ಓಂ ಅಮುಕನಾಮಾನಾಂ ಗುರುಮಂ ಆವಾಹಯಾಮಿ ನಮಂ ಓ ಪರಮಗುರು ಆವಾಹಯಾಮಿ ನಮಃ. ಓಂ ಪರಾತ್ಪರ ಗುರುಂ ಆವಾಹಯಾಮಿ ನಮಃ. ಓಂ ಪರಮೇಷ್ಠಿ ಗುರುಂ ಆವಾಹಯಾಮಿ ನಮಃ. ಈ ಪ್ರಕಾರ ಆವಾಹನೆ ಮಾಡಿ ಆರ್ಘ್ಯೋದಕದಿಂದ ಪಾದ್ಯ, ಆಚಮನ ಮತ್ತು ಆರ್ಘ್ಯ ನಿವೇದಿಸಬೇಕು. ಮತ್ತೆ ವಸ್ತ್ರ, ಗಂಧ, ಅಕ್ಷತೆಗಳಿಂದ ಓಂ ಗುರುವೇ ನಮಃ ಇತ್ಯಾದಿ ರೂಪದಿಂದ ಗುರುಗಳ ಹಾಗೂ ಓಂ ಸದಾಶಿವಾಯ ನಮಃ ಇತ್ಯಾದಿ ರೂಪದಿಂದ ಎಂಟು ನಾಮಗಳನ್ನು ಉಚ್ಚರಿಸಿ ಎಂಟು ಇತರ ಬ್ರಾಹ್ಮಣರನ್ನು ಸುಗಂಧಿತ ಹೂಗಳಿಂದ ಅಲಂಕರಿಸಬೇಕು. ಬಳಿಕ ಧೂಪ ದೀಪಗಳನ್ನು ಅರ್ಪಿಸಿ ಕೃತುಮಿದಂ ಸಕಲಾಮಾರಾಧನಂ ಸಂಪೂರ್ಣಮಸ್ತು, ಮಾಡಿದ ಈ ಆರಾಧನೆಯು ಪೂರ್ಣವಾಗಿ ಸಫಲವಾಗಲಿ ಎಂದು ಹೇಳಿ ನಿಂತುಕೊಂಡು ನಮಸ್ಕರಿಸಬೇಕು. ಇದಾದ ಬಳಿಕ ಬಾಳೆಯ ಎಲೆಗಳನ್ನು ಪಾತ್ರೆಗಳಾಗಿ ಇಟ್ಟು ನೀರಿನಿಂದ ಶುದ್ಧಗೊಳಿಸಿ ಅವುಗಳ ಮೇಲೆ ಶುದ್ಧ ಅನ್ನ, ಪಾಯಸ, ಭಕ್ಷ್ಯ, ತೊವ್ವೆ ಮುಂತಾದ ವ್ಯಂಜನಗಳನ್ನು ಬಡಿಸಿ ಬಾಳೆಹಣ್ಣು, ತೆಂಗಿನಕಾಯಿ ಮತ್ತು ಬೆಲ್ಲವನ್ನು ಇರಿಸಬೇಕು. ಪಾತ್ರಗಳನ್ನು ಇಡಲು ಆಸನಗಳು ಬೇರೆ ಬೇರೆಯಾಗಿ ಕೊಡಬೇಕು. ಆ ಆಸನಗಳನ್ನು ಕ್ರಮವಾಗಿ ಪ್ರೋಕ್ಷಿಸಿ ಅವನ್ನು ಯಥಾಸ್ಥಾನದಲ್ಲಿ ಇಡಬೇಕು. ಮತ್ತೆ ಭೋಜನ ಪಾತ್ರವನ್ನು ಪ್ರೋಕ್ಷಿಸಿ ಕೈಯಿಂದ ಅದನ್ನು ಸ್ಪರ್ಶಿಸುತ್ತಾ ವಿಷ್ಣೋ ಹವ್ಯಮ್ಮಿದ ರಕ್ಷಸ್ವ, ಹೇ ವಿಷ್ಣು, ಈ ಹವ್ಯಸ್ಸನ್ನು ಸುರಕ್ಷಿತವಾಗಿಡು ಎಂದು ಹೇಳಿ ಎದ್ದು ಆ ಬ್ರಾಹ್ಮಣರಿಗೆ ಕುಡಿಯಲು ನೀರನ್ನು ಕೊಟ್ಟು ಅವರಲ್ಲಿ ಸದಾಶಿವಾದಯೋ ಮೇ ಪ್ರೀತಃ ವರದಾ ಭವಂತು, ಸದಾಶಿವನೇ ಮುಂತಾದವರು ನನ್ನ ಮೇಲೆ ಪ್ರಸನ್ನರಾಗಲಿ, ಅಭಿಷ್ಟ ವರವನ್ನು ಕೊಡುವವರಾಗಲಿ ಎಂದು ಪ್ರಾರ್ಥಿಸಬೇಕು. ಅನಂತರ ಯೋ ದೇವ ಮುಂತಾದ ಮಂತ್ರಗಳನ್ನು ಉಚ್ಚರಿಸಿ ಅಕ್ಷತೆ ಸಹಿತ ಈ ಅನ್ನವನ್ನು ನಿವೇದಿಸಬೇಕು. ಮತ್ತೆ ನಮಸ್ಕಾರ ಮಾಡಿ ಎದ್ದು ಸರ್ವತಾ ಕೃತಮಸ್ತು ಎಂದು ಹೇಳಿ ಬ್ರಾಹ್ಮಣರನ್ನು ಸಂತುಷ್ಟಗೊಳಿಸಿ ಗಣಾನಾಂ ತ್ವ ಈ ಮಂತ್ರವನ್ನು ಮೊದಲು ಹೇಳಿ ನಾಲ್ಕು ವೇದಗಳ ಆದಿ ಮಂತ್ರವನ್ನು ರುದ್ರೋಧ್ಯಾಯ, ಚಮಾಕಾಧ್ಯಾಯ, ರುದ್ರಸೂಕ್ತ ಹಾಗೂ ಸದ್ಯೋಜಾತಾದಿ ಐದು ಬ್ರಹ್ಮ ಮಂತ್ರಗಳನ್ನು ಪಠಿಸಬೇಕು. ಬ್ರಾಹ್ಮಣ ಭೋಜನದ ಅಂತ್ಯದಲ್ಲಿಯೂ ಯಥಾಸಂಭವ ಮಂತ್ರಗಳನ್ನು ಹೇಳಿ ಅಕ್ಷತೆಗಳನ್ನು ಬಿಡಬೇಕು. ಪುನಃ ಆಚಮನಾದಿಗಳಿಗೆ ನೀರನ್ನು ಕೊಡಬೇಕು. ಕೈಕಾಲು ಬಾಯಿ ತೊಳೆಯಲು ಜಲವನ್ನು ಅರ್ಪಿಸಬೇಕು. ಆಚಮನದ ಬಳಿಕ ಎಲ್ಲ ಬ್ರಾಹ್ಮಣರನ್ನು ಸುಖವಾದ ಆಸನಗಳಲ್ಲಿ ಕುಳ್ಳರಿಸಿ ಶುದ್ಧ ಜಲವನ್ನು ಕೊಟ್ಟು ಬಳಿಕ ಮುಖಶುದ್ಧಿಗಾಗಿ ಯಥೋಚಿತ್ತ ಕರ್ಪೂರಾದಿಗಳಿಂದ ಕೂಡಿದ ತಾಂಬೂಲವನ್ನು ಅರ್ಪಿಸಬೇಕು. ಮತ್ತೆ ದಕ್ಷಿಣೆ, ಚರಣ ಪಾದುಕೆ, ಆಸನ, ಕೊಡೆ, ಬೀಸಣಿಗೆ, ಪೀಠ, ಬಿದುರಿನ ಕೋಲು ಕೊಟ್ಟು ಪ್ರದಕ್ಷಿಣೆ ನಮಸ್ಕಾರದಿಂದ ಆ ಬ್ರಾಹ್ಮಣರನ್ನು ಸಂತುಷ್ಟಗೊಳಿಸಿ ಅವರಿಂದ ಆಶೀರ್ವಾದ ಪಡೆಯಬೇಕು. ಪುನಃ ವಂದಿಸಿ ಗುರುವಿನ ಕುರಿತು ಅವಿಚಲ ಭಕ್ತಿ ಇರುವಂತೆ ಪ್ರಾರ್ಥಿಸಬೇಕು. ಅನಂತರ ವಿಸರ್ಜನೆಯ ಭಾವನೆಯಿಂದ ಸದಾಶಿವಾದಯ ಪ್ರೀತಾಯತ ಸುಖಂಗಂಚಂತ ಈ ರೀತಿ ಬೀಳ್ಕೊಟ್ಟು ಬಾಗಿಲವರೆಗೆ ಅವರ ಹಿಂದೆಯೇ ಹೋಗಬೇಕು. ಮತ್ತೆ ಅವರು ತಡೆದಾಗ ಮುಂದೆ ಹೋಗದೆ ಮರಳಬೇಕು. ಮರಳಿ ಬಂದು ದ್ವಾರದಲ್ಲಿ ಕುಳಿತು ಬ್ರಾಹ್ಮಣರಿಗೆ, ಬಂಧುಗಳಿಗೆ, ದೀನರಿಗೆ, ಅನಾಥರಿಗೆ ಭೋಜನ ಮಾಡಿಸಿ ತಾನೂ ಭೋಜನ ಮಾಡಿ ಸುಖವಾಗಿರಬೇಕು. ಹೀಗೆ ಮಾಡುವುದರಿಂದ ಅದರಲ್ಲಿ ಎಲ್ಲಿಯೂ ವಿಕೃತಿಯೂ ಆಗಲಾರದು. ಇದು ತ್ರಿವಾರ ಸತ್ಯವಾಗಿದೆ. ಈ ಪ್ರಾಕಾರ ಪ್ರತಿ ವರ್ಷವೂ ಗುರುವಿನ ಉತ್ತಮ ಆರಾಧನೆಯನ್ನು ಮಾಡುವ ಶಿಷ್ಯನು ಈ ಲೋಕದಲ್ಲಿ ಮಹಾನ್ ಭೋಗಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಶಿವಲೋಕಕ್ಕೆ ಹೋಗುವನು. ಮುನಿಯೇ, ಇದು ಸಾಕ್ಷಾತ್ ಭಗವಾನ್ ಶಿವನು ಹೇಳಿರುವ ಉತ್ತಮ ರಹಸ್ಯವಾಗಿದೆ. ಅದು ವೇದಾಂತದ ಸಿದ್ಧಾಂತದಿಂದ ನಿಶ್ಚಿತಗೊಳಿಸಲಾಗಿದೆ. ನೀವು ನನ್ನಿಂದ ಕೇಳಿರುವುದನ್ನೇ ವಿದ್ವಾಂಸರು ನಿಮ್ಮ ಮತವೆಂದೇ ತಿಳಿಯುವರು. ಆದ್ದರಿಂದ ಯತಿಯು ಇದೇ ಮಾರ್ಗದಿಂದ ನಡೆದು ಶಿವೋಹಮಸ್ಮಿ, ನಾನು ಶಿವನಾಗಿದ್ದೇನೆ, ಹೀಗೆ ಆತ್ಮರೂಪಿ ಶಿವನನ್ನು ಭಾವಿಸುತ್ತಾ ಶಿವರೂಪನೇ ಆಗುವನು. ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರ ಮುನೀಶ್ವರ ವಾಮದೇವರಿಗೆ ಉಪದೇಶಿಸಿ ದಿವ್ಯ ಜ್ಞಾನದಾತ ಗುರುದೇವೇಶ್ವರ ಕಾರ್ತಿಕೇಯನು ತಂದೆ ತಾಯಿಯರ ಸರ್ವದೇವವಂದಿತ ಚರಣಾರವಿಂದಗಳನ್ನು ಚಿಂತಿಸುತ್ತಾ ಅನೇಕ ಶಿಖರಗಳಿಂದ ಆವೃತ ಶೋಭಾಶಾಲಿ ಮತ್ತು ಪರಮ ಐಶ್ವರ್ಯ ಆಶ್ಚರ್ಯಮಯ ಕೈಲಾಸ ಶಿಖರಕ್ಕೆ ಹೊರಟು ಹೋದನು. ಶ್ರೇಷ್ಠ ಶಿಷ್ಯರೊಂದಿಗೆ ವಾಮದೇವರು ಕೂಡ ಮಯೂರ ವಾಹನ ಕಾರ್ತಿಕೇಯನಿಗೆ ವಂದಿಸಿ ಶೀಘ್ರವಾಗಿ ಪರಮಾದ್ಭುತ ಕೈಲಾಸ ಶಿಖರಕ್ಕೆ ತಲುಪಿ ಮಹಾದೇವನ ಬಳಿಗೆ ಹೋಗಿ ಅವರು ಉಮಾಸಹಿತ ಮಹೇಶ್ವರನ ಮಾಯಾನಾಶಕ ಮೋಕ್ಷದಾಯಕ ಚರಣಗಳನ್ನು ದರ್ಶಿಸಿದರು.
ಮತ್ತೆ ಭಕ್ತಿ ಭಾವದಿಂದ ತನ್ನ ಇಡೀ ಶರೀರವನ್ನ ಭಗವಾನ್ ಶಿವನಿಗೆ ಅರ್ಪಿಸಿ ದೇಹ ಬಾನ ಮರೆತು ಅವನ ಬಳಿಯಲ್ಲಿ ಪದೇ ಪದೇ ಸಾಷ್ಟಾಂಗ ನಮಸ್ಕರಿಸಿ ತೊಡಗಿದರು. ಅನಂತರ ಅವರು ಬಗೆ ಬಗೆಯ ವೇದಗಮಗಳನ್ನು ರಸದಿಂದ ಪೂರ್ಣವಾದ ಸ್ತೋತ್ರಗಳಿಂದ ಜಗದಂಬೆ ಮತ್ತು ಪುತ್ರ ಸಹಿತ ಪರಮೇಶ್ವರ ಶಿವನನ್ನು ಸ್ತುತಿಸಿದರು. ಬಳಿಕ ಪಾರ್ವತೀ ದೇವಿಯು ಮತ್ತು ಮಹಾದೇವನ ಚರಣಾರವಿಂದಗಳನ್ನು ತಲೆಯಲ್ಲಿ ಹೊತ್ತುಕೊಂಡು ಅವರ ಪೂರ್ಣಾನುಗ್ರಹ ಪಡೆದು ಅವರು ಅಲ್ಲೇ ಸುಖವಾಗಿ ಇರತೊಡಗಿದರು. ಋಷಿಗಳಾದ ನೀವೆಲ್ಲರೂ ಕೂಡ ಹೀಗೆಯೇ ಪ್ರಣವದ ಅರ್ಥಭೂತ ಮಹೇಶ್ವರನ ಹಾಗೂ ವೇದಗಳ ಗೋಪನೀಯ ರಹಸ್ಯ, ವೇದ ಸರ್ವಸ್ವ ಮತ್ತು ಮೋಕ್ಷದಾಯಕ ತಾರಕಾ ಮಂತ್ರ ಓಂಕಾರದ ಜ್ಞಾನವನ್ನು ಪಡೆದು ಇಲ್ಲೇ ಸುಖವಾಗಿರಿ ಹಾಗೂ ವಿಶ್ವನಾಥನ ಚರಣಗಳಲ್ಲಿ ಸಾಯುಜ್ಯ ರೂಪಿ ಅನುಪಮ ಉತ್ತಮ ಮುಕ್ತಿಯನ್ನು ಚಿಂತಿಸುತ್ತಾ ಇರಿ. ಈಗ ನಾನು ಗುರುದೇವರ ಸೇವೆಗಾಗಿ ಬದರಿಕಾಶ್ರಮಕ್ಕೆ ಹೋಗುವೆನು. ನಿಮಗೆ ಪುನಃ ನನ್ನೊಂದಿಗೆ ಸಂಭಾಷಣೆಯ ಹಾಗೂ ಸತ್ಸಂಗದ ಅವಕಾಶ ಪ್ರಾಪ್ತವಾಗಲಿ. ಅಧ್ಯಾಯ ಇಪ್ಪತ್ಮೂರರ ಮುಕ್ತಾಯ. ಕೈಲಾಸ ಸಂಹಿತೆಯು ಮುಗಿಯಿತು.